ವೀಕ್ಷಕರ, ಇವತ್ತಿನ ಕಾರ್ಯಕ್ರಮದಲ್ಲಿ ರಿಯಲ್ ಡಾಕ್ಟರ್ಸ್ ಬಗ್ಗೆ ನಾವು ಮಾತನಾಡ್ತಾ ಇದ್ದೀವಿ. ನಿಮ್ಗೆ ಆಶ್ಚರ್ಯ ಆಗಬಹುದು, ಯಾರಪ್ಪ ಇದು ರಿಯಲ್ ಡಾಕ್ಟರ್ಸ್ ಅಂತ. ಅವರು ಬೇರೆ ಯಾರೂ ಅಲ್ಲ, ನಮ್ಮ ಸೂರ್ಯನ ಬೆಳಕು, ಹಾಗೇನೆ ಪರಿಶುದ್ಧವಾದಂತಹ ಗಾಳಿ, ಪರಿಶುದ್ಧವಾದಂತಹ ನೀರು, ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಕೊಡೋಕೆ ನಮ್ಮ ಸ್ಟುಡಿಯೋದಲ್ಲಿದ್ದಾರೆ physician, cardiologist, medical scientist, author, people's doctor, Padma Bhushan doctor B M Hegde ಅವರು. ಅವರನ್ನ ಮೊದಲಿಗೆ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
ನಮಸ್ಕಾರ.
ಇವತ್ತು ನಾವು ರಿಯಲ್ ಡಾಕ್ಟರ್ಸ್ ಬಗ್ಗೆ ಮಾತನಾಡ್ತಾ ಇದ್ದೀವಿ. ಯಾಕೆ ಸೂರ್ಯನ ಬೆಳಕನ್ನ, ಪರಿಶುದ್ಧ ಗಾಳಿಯನ್ನ, ಹಾಗೇನೆ ಪರಿಶುದ್ಧ ನೀರನ್ನ ನಾವು ರಿಯಲ್ ಡಾಕ್ಟರ್ಸ್ ಅಂತ ಕರಿತೀವಿ ಅಂತ?
ಇದು ಹಿಂದಿನಿಂದಲೂ ನಮಗೆಲ್ಲ ಗೊತ್ತಿತ್ತು. ಆದರೆ ಈಗ ನಾವು ನಮ್ಮ ಈ ನವೀಕರಣ ಅಂತ ಏನು ಹೇಳ್ತೇವೆ, ಮಾಡರ್ನಿಟಿ, ನಾವೆಣಿಸೋದು ಮಾಡರ್ನಿಟಿ ಅಂದರೆ ಅದು ಅಮೆರಿಕದಿಂದ ಬರಬೇಕು. ಇದಕ್ಕಾಗಿ ನಾವು ಸೂರ್ಯನ ಕಿರಣ ಹಾಳು, ಅದರಿಂದ ಕ್ಯಾನ್ಸರ್ ಬರ್ತದೆ, ನೀರು ಏನು ಬೇಕಿದ್ರೂ ಆಗ್ಬೋದು, ಗಾಳಿ ಹೇಗಿದ್ರೂ ತೊಂದರೆ ಇಲ್ಲ ಅಂತ ಎಲ್ಲ ಮಾಡ್ತಾ ಇದ್ದೇವೆ. ಇದರಿಂದ ಎಲ್ಲ ಅನಾಹುತಗಳಾಗುವುದು ನಮಗೆ. ಈಗ ಪಾಶ್ಚಾತ್ಯರಿಗೆ ಏನು ಗೊತ್ತಾಗಿದೆ ಅಂದರೆ, ಅಮೆಝಾನ್ ಕಾಡಿನಲ್ಲಿ, ಅದು ಬಹಳ ದಟ್ಟ ಕಾಡು, ಅದು ನಿಜವಾಗಿ ಭಯಾನಕ ಕಾಡು. ಆ ಕಾಡಿನ ಒಳಗೆ ಯಾರು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಕಾಡಿನಲ್ಲಿ ಒಳಗೆ ಹೋಗಿ ಸಾಧಿಸಿ ವಿಜ್ಞಾನಿಗಳು ಏನು ಹುಡುಕಿದ್ದಾರೆ ಅಂದರೆ, ಅಲ್ಲಿ ಜನ ಜನ ಇದ್ದಾರೆ, ಆದಿವಾಸಿಗಳು. ಇವರು ಎಷ್ಟು ಸಾವಿರಾರು ವರ್ಷಗಳಿಂದ ಅಲ್ಲೇ ಇರ್ತಾರೆ. ಇವರಿಗೆ ಹೊರಗಿನ ಟಚ್ಚೇ ಇಲ್ಲ, ಇವರಿಗೆ ಅಂಗಿ ವಸ್ತ್ರ ಕೂಡ ಇಲ್ಲ, ಏನೂ ಇಲ್ಲ. ಅವರು ಹೇಗೆ ನಿಸರ್ಗದಲ್ಲಿ ಪ್ರಾಣಿಗಳಿರ್ತವೆ ಹಾಗೆ ಅವರಿದ್ದಾರೆ. ಆದರೆ ಅವರು ಎಷ್ಟೋ ಜನರೇಷನ್ಸ್ ತಲೆಮಾರಿನಲ್ಲಿ ಅಲ್ಲಿ ಬೆಳೆದಿದ್ದಾರೆ. ಯಾರಿಗೂ ಯಾವ ಕಾಯಿಲೆನೂ ಇಲ್ಲ. ಕಾಯಿಲೆ ಇಲ್ಲ ಮಾತ್ರ ಅಲ್ಲ, ಅವರು ಸಾಧಾರಣ ನೂರು ವರ್ಷದವರೆಗೆ ಬದುಕ್ತಾರೆ. ಎಲ್ಲ ಹೆಂಗಸರು ಸಾಮಾನ್ಯ ನಾರ್ಮಲ್ ಡೆಲಿವರಿ ಆಗ್ತದೆ, ಯಾರಿಗೂ ಸಿಸೇರಿಯನ್ ಸೆಕ್ಷನ್ ಇಲ್ಲ, ಯಾರಿಗೂ ಏನು ಅಸಿಸ್ಟೆಡ್ ಡೆಲಿವರಿ ಇಲ್ಲ, ಏನಿಲ್ಲ. ಇದು ಹೇಗಪ್ಪ ಸಾಧ್ಯ ಅಂತ ಇದ್ರ ವಿಷಯ ತುಂಬ ಈಗ ಸ್ಟಡಿ ಆಗ್ತಾ ಇದೆ. ಈಗ ನಮಗೇನು ಗೊತ್ತಾಗಿದೆ ಅಂದರೆ, ಇವರು ನಿಸರ್ಗದಿಂದ ಜೀವನ ಮಾಡ್ತಾರೆ. ಆ ಮನುಷ್ಯನನ್ನು ರಕ್ಷಿಸಲಿಕ್ಕೆ ಕೂಡ ಅದರಲ್ಲೊಂದು ಡಾಕ್ಟ್ರನ್ನೇ ಕೊಟ್ಟು ಕಳಿಸ್ತಾರೆ. ಇದಕ್ಕೆ ಹೇಳೋದು ರೋಗ ನಿರೋಧಕ ಶಕ್ತಿಯಿಂದ. ಈ ರೋಗ ನಿರೋಧಕ ಶಕ್ತಿಗೆ ಅಸಿಸ್ಟೆಂಟ್ಸ್ ಈ ಮೂರು ಜನ. ಒಂದು ಸೂರ್ಯನ ಬೆಳಕು, ಇನ್ನೊಂದು ಗಾಳಿ, ಮೂರನೇದು ನೀರು. ಈ ಮೂರಿದ್ರೆ ಸಾಕು ನಮ್ಗೆ, ಏನು ಬೇಡ. ಆಹಾರ ಕೂಡ ಬೇಡ. ಆಹಾರ ಅಲ್ಲಿದ್ದದ್ದೇನೋ ಆಹಾರ ಗೆಡ್ಡೆ ಗೆಣಸುಗಳನ್ನು ತಿಂದುಕೊಂಡಿರ್ಬೋದು. ಈ ಜನರ ಇದನ್ನು ನೋಡಿದ್ರೆ ಈಗ ನಮ್ಗೆ ಏನು ಗೊತ್ತಾಗ್ತದೆ ಅಂದರೆ, ಈ ಮೂರನ್ನು ನಾವು ಯಾಕೆ ಹಾಳು ಮಾಡಿಕೊಂಡಿದ್ದೇವೆ? ಹಣಕ್ಕಾಗಿ. ಹಣ ಎಲ್ಲದರಲ್ಲೂ ಹಣ ಬರ್ತದೆ. ಆರೋಗ್ಯಕ್ಕೂ ಹಣಕ್ಕೂ ಬಹಳ ನೇರ ಸಂಬಂಧ. Doctors are trained to keep the health of the society ಅಂತ ಇದು ನಮ್ಮ ಬೀಜ ಮಂತ್ರ. ಆದರೆ ನಾವೇನು ಮಾಡ್ತೇವೆ, ಆ ಆರೋಗ್ಯವನ್ನೇ ಹಿಡ್ಕೊಂಡು ಅನಾರೋಗ್ಯದ ಹೆಸರಿನಲ್ಲಿ ಹಣ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಸೂರ್ಯನ ಕಿರಣ ನೋಡಿ, ಸಾಮಾನ್ಯವಾಗಿ ನಿಮಗೆ ನೀವು ಇಂಟರ್ನೆಟ್ ಓದೋದು, ಪುಸ್ತಕದ ಬದನೆಕಾಯಿ ಓದ್ದವರಾದ್ರೆ ನೀವೇನು ನೆನೆಸ್ತೀರಿ, ಸೂರ್ಯನ ಕಿರಣ ತಾಗಬಾರ್ದು, ಕ್ಯಾನ್ಸರ್ ಬರ್ತದೆ ಚರ್ಮದಲ್ಲಿ. ಇದನ್ನು ಯಾರು ಹುಟ್ಟುಹಾಕಿದ್ದು? ಆ ಔಷಧಿ ಮಾಡುವವರು ಪಾಶ್ಚಾತ್ಯರು, ಹಣ ಮಾಡಲಿಕ್ಕೆ. ಸೂರ್ಯನ ಕಿರಣ ಹಾಕಬಾರ್ದು, ಒಳ್ಳೆಯದಲ್ಲ, ಅದಕ್ಕೊಂದು ಸನ್ಸ್ಕ್ರೀನ್ ಹಾಕಿ ಅಂತ ಹೇಳ್ತಾರೆ. ಆ ಸನ್ಸ್ಕ್ರೀನ್ನಿಂದ ಬರೋದು ಕ್ಯಾನ್ಸರ್, ಸೂರ್ಯನ ಕಿರಣದಿಂದ ಬರೋದಿಲ್ಲ. ಸೂರ್ಯನ ಕಿರಣದಿಂದ ಕ್ಯಾನ್ಸರ್ ಬರೋದಾದರೆ ನಮ್ಮ ದನಗಳಿಗೆ, ನಮ್ಮ ಎತ್ತುಗಳಿಗೆ, ನಮ್ಮ ನಾಯಿಗಳಿಗೆ ಎಲ್ಲ ಕ್ಯಾನ್ಸರ್ ದಿವಸಾಗಲೂ ಬರಬೇಕು. ಯಾಕಂದರೆ ಅದರ ಇಡೀ ಬೆ ಬೆನ್ನು ಅಷ್ಟು ವಿಶಾಲವಾದ ಬೆನ್ನು ನಾಲ್ಕು ಕಾಲಿನ ಪ್ರಾಣಿಗೆಲ್ಲ ಆ ಬೆನ್ನಿನ ಸೂರ್ಯನ ಕಿರಣ ಬೀಳ್ತಾ ಇರ್ತದೆ. ಎಷ್ಟು ಹೊತ್ತು ಸೂರ್ಯನ ಕಿರಣ ಇದೆ ಅಷ್ಟು ಹೊತ್ತು ಅದರ ಮೇಲೆ ಬೀಳ್ತದೆ. ಆದರೆ ಅದು ಯಾರಿಗೂ ಕ್ಯಾನ್ಸರ್ ಬರೋದಿಲ್ಲ ಚರ್ಮದಲ್ಲಿ. ಸಾವಿರದ ಒಂಬೈನೂರ ಮೂರನೇ ಇಸ್ವಿಯಲ್ಲಿ ಒಬ್ಬ ನೀಲ್ ಫೆನ್ಸನ್ ಅಂತ ಒಬ್ಬ ವೈದ್ಯ ಏನು ತೋರಿಸಿಕೊಟ್ಟ ಅಂದರೆ, ಚರ್ಮದಲ್ಲಿ ಟಿ ಬಿ ಕಾಯಿಲೆ ಬರ್ತದೆ, ಇದಕ್ಕೆ ಹೇಳೋದು ವಲ್ಗ್ಯಾರಿಸ್ ಅಂತ, ಡರ್ಮೆಟೈಟಿಸ್ ವಲ್ಗ್ಯಾರಿಸ್ ಅಂತ. ಈ ಕಾಯಿಲೆಗೆ ಒಂದು ಒಳ್ಳೆ ಮದ್ದು ಸೂರ್ಯನ ಕಿರಣ ಅಂತ ತೋರಿಸ್ತವ. ಅವ ಎಲ್ಲಿವರೆಗೆ ತೋರಿಸ್ತಾ ಅಂದರೆ ಸೂರ್ಯನ ಕಿರಣ ಟಿ ಬಿ ಕ್ರಿಮಿಯನ್ನು ಕೊಲ್ತದೆ. ಈ ಟಿ ಬಿ ಕ್ರಿಮಿಯನ್ನು ಕೊಲ್ಲುವಂಥ ಶಕ್ತಿ ಇದ್ದರೆ ಸೂರ್ಯನ ಕಿರಣಕ್ಕೆ ಅದರಿಂದ ಹೆಚ್ಚು ಶಕ್ತಿ ಬೇರೆ ಯಾವುದಿಲ್ಲ. ಸೂರ್ಯನ ಟಿ ಬಿ ಕ್ರಿಮಿಯನ್ನು ಕೊಲ್ಲಿಕ್ಕೆ ಬಹಳ ಶಕ್ತಿ ಬೇಕು. ಯಾಕೆ ನಾರ್ಮಲಿ ಟಿ ಬಿ ಕ್ರಿಮಿ ಮಣ್ಣಿನ ಅಡಿಯಲ್ಲಿರುವುದು, ಅದು ಮಣ್ಣಿನ ಕ್ರಿಮಿ. ಅದನ್ನು ನಾವಿವತ್ತು ಈ ಗದ್ದೆ ಉತ್ತು ಆ ಮಣ್ಣನ್ನು ಮೇಲ್ ಮಾಡಿ ಗದ್ದೆಯನ್ನು ನೆಲವನ್ನು ಹೋಳು ಮಾಡಿ ಇದರಿಂದ ಈ ಕ್ರಿಮಿ ಈಗ ಗಾಳಿಗೆ ಬಂದಿದೆ. ಆ ಗಾಳಿಯಿಂದ ಅದು ಮನುಷ್ಯನಿಗೆ, ಪ್ರಾಣಿಗೆ, ಹಕ್ಕಿಗೆ ಎಲ್ಲ ಟಿ ಬಿ ತರ್ತದೆ. ಇಂಥ ಪವರ್ಫುಲ್ ಶಕ್ತಿಯನ್ನು ಕೂಡ ಕೊಲ್ಲುವಂಥ ಈ ಮದ್ದು ಸೂರ್ಯನ ಕಿರಣ.
ಸೂರ್ಯನ ಕಿರಣದಲ್ಲಿ.
ಅದು ಮಾತ್ರ ಅಲ್ಲ, ಸೂರ್ಯನ ಕಿರಣದಿಂದ ಬಹಳಷ್ಟು ವಿಚಾರಗಳು ಆಗ್ತವೆ. ಸೂರ್ಯನ ಕಿರಣದಿಂದ ನಮ್ಮ ನಾವು ಬದುಕುವುದು. ಈ ಸೂರ್ಯನ ಕಿರಣ ಭೂಲೋಕದಲ್ಲಿ ಒಂದು ಶೂಮನ್ ರಿಂಗ್ ಅಂತ ಮಾಡುತ್ತೆ. ಆದ್ದರಿಂದ ಅಲ್ಟ್ರಾವಯೋಲೆಟ್ ರೇಸ್ ಏನಿದೆ, ಆ ಸೂರ್ಯನ ಶಕ್ತಿ, ಆ ಶಕ್ತಿಯಿಂದಲೇ ನಾವು ಬದುಕುವುದು. ನಾವು ತಿಂದ ಆಹಾರ ಖಾಲಿ ಮೇಂಟೆನೆನ್ಸಿಗೆ ಮಾತ್ರ, ನಿಜವಾದ ಶಕ್ತಿ ನಮಗೆ ಬದುಕಲಿಕ್ಕೆ ಸೂರ್ಯನ ಕಿರಣ. ಇಂಥ ಒಂದು ಪವರ್ಫುಲ್ ಸೂರ್ಯನ ಕಿರಣವನ್ನು ನಾವು ಇವತ್ತು ಹಾಳು ಅಂತ ಹೇಳಿ ಜನರಿಗೆ ಅದನ್ನು ತಪ್ಪು ಅಭಿಪ್ರಾಯ ಕೊಟ್ಟು ಅದನ್ನು ಅವರು ಅವಾಯ್ಡ್ ಮಾಡಿ ಮನೆಯೊಳಗೆ ಕೂತ್ಕೊಂಡು air ಕಂಡೀಷನ್ ಕೋಣೆಯಲ್ಲಿ ಕೂತ್ಕೊಂಡು ಇಲ್ಲ ಇಲ್ಲದ ಹೊಸ ಹೊಸ ಕಾಯಿಲೆಗಳನ್ನು ತರಿಸಿಕೊಳ್ತಾರೆ. ಅದು ಮಾತ್ರ ಅಲ್ಲ, ಸೂರ್ಯನ ಕಿರಣದಿಂದ ಇನ್ನೊಂದು ದೊಡ್ಡ ಉಪಕಾರ ಉಂಟು. ನಾನು ಕಪ್ಪು ಕನ್ನಡಕ್ಕೆ ಹಾಕ್ಕೊಂಡ್ರೆ ನನಗೊಂದು ಸ್ಟೇಟಸ್ ಉಂಟು ಅಂತ. ಈ ಕಪ್ಪು ಕನ್ನಡಕ್ಕೆ ಹಾಕೋದ್ರಿಂದ ನಮ್ಮ ಕಣ್ಣಿನ ಒಳಗೆ ಹೋಗುವಂಥ ಈ ಸೂರ್ಯನ ಕಿರಣ ಅದು ಫಿಲ್ಟರ್ ಆಗಿ ಹೋಗ್ತದೆ, ಅಲ್ಟ್ರಾವಯೋಲೆಟ್ ರೇಸ್.
ಓಕೆ
ಅದು ಕಣ್ಣಿನ ಒಳಗೆ ಹೋಗಿ ನಮ್ಮ ಪ್ಯೂಪಿಲ್ನಲ್ಲಿ ಹೋಗಿ ಕಣ್ಣಿನ ರೆಟಿನಕ್ಕೆ ಹೊಡಿದಿದ್ರೆ ಅದು ಅಲ್ಲಿ ಪೀನಿಯಲ್ ಗ್ಲ್ಯಾಂಡನ್ನು ಸ್ಟಿಮ್ಯುಲೇಟ್ ಮಾಡೋದಿಲ್ಲ.
ಓಕೆ you V protection ಅಂತಾನೆ ಸಾಕಷ್ಟು ಕನ್ನಡಕಗಳು ಬಂದಿದ್ದಾವೆ ಈಗ.
ಕನ್ನಡಕ ಬಂದೆ ಈ ಯು ವಿ ಪ್ರೊಟೆಕ್ಷನ್ ಅಂತ Kannada ಜನ ಅದನ್ನು ನಂಬ್ತಾರೆ, ಸತ್ಯ ಹೇಳಿದ್ರೆ ನಂಬುದಿಲ್ಲ.
ಹೌದು
ನಾನೀಗ ಅದು ಕಪ್ಪು ಕನ್ನಡಕ್ಕೆ ಹಾಕಬೇಡಿ, ಕಪ್ಪು ಕನ್ನಡಕ್ಕೆ ಹಾಕೋದು ಒಳ್ಳೇದಲ್ಲ ಅಂತ ಹೇಳಿದ್ರೆ ಯಾರು ಕೇಳೋದಿಲ್ಲ, ಯಾರು ಕೇಳೋದಿಲ್ಲ, ಇವ್ರಿಗೆ ಬುದ್ಧಿ ಇಲ್ಲ ಅಂತ ಹೇಳ್ತಾರೆ. ಅವನು ಯು ವಿ ಅವನು ಅದು ಏನೇನೋ ಎಲ್ಲ ಮಾಡಿ ಲಕ್ಷಾಂತರ ಹಣ ಮಾಡಲಿಕ್ಕೆ ಹೊಸ ಹೊಸ ಅವತಾರಗಳೆಲ್ಲ ಮಾಡ್ತಾನೆ. ಇದರಿಂದ ಏನಾಗ್ತದೆ ದೇವರೇ ಗೊತ್ತಿಲ್ಲ ಅದು ಲಾಂಗ್ ರನ್. ಬಟ್ ನಮಗೆ ಏನು ಬೇಕು, ನಮ್ಮ ಈ ಸೂರ್ಯನ ಕಿರಣ ಹಾಳಾದರೆ ನಮ್ಮ ಕಣ್ಣೇ ಕೊಡ್ತಾರೆ ದೇವರು ಅಲ್ವಾ?
ಹೌದು.
ಇದನ್ನು ಆಲೋಚನೆ ಮಾಡೋದು ಜನ. ನಾವು ವಿಜ್ಞಾನ ಅಂದರೆ ನಿಸರ್ಗದಿಂದ ಕಲಿಬೇಕು. ಈಗ ನಮಗೆ ಲೇಟೆಸ್ಟ್ ವಿಜ್ಞಾನ ಎಲ್ಲಿ ಗೊತ್ತದು? ಅಮೆಝಾನ್ forest ನಲ್ಲಿ.
ಹ್ಮ್
ಇದು ಎಲ್ಲಿವರೆಗೆ ಹೋಗಿದೆ ಅಂದರೆ ಈಗ ಅಮೆರಿಕದ ಈ ಔಷಧಿ ಕಂಪನಿಗಳಿಗೆ ಹೊಸ ಔಷಧಿ ಮಾಡಲಿಕ್ಕೆ ಕಷ್ಟ ಆಗಿದೆ.
ಹ್ಮ್
ಯಾಕೆ ಅಂದರೆ ಈಗ ಮನುಷ್ಯನ ಈ ರೋಗ ನಿರೋಧಕ ಶಕ್ತಿ, ಆತನ ಈ ರೋಗವನ್ನು ನಿರೋಧಿಸುವ ಶಕ್ತಿಯನ್ನು ಎಷ್ಟು ಹೆಚ್ಚು ಮಾಡಿದೆ ಅಂದರೆ ಅವನ ಪ್ಲೆಸಿಬೋ ಇಫೆಕ್ಟು ಇಪ್ಪತ್ತ್ಮೂರು ಪರ್ಸೆಂಟ್ ಈಗ ಐವತ್ತೊಂಬತ್ತು ಪರ್ಸೆಂಟ್ ಆಗಿದೆ. ನಾವು ಹೇಗೆ ಈ ಲೋಕವನ್ನು ಹಾಳು ಮಾಡ್ತೇವೆ, ದೇವರು ಅದನ್ನು ಸರಿ ಮಾಡಲಿಕ್ಕೆ ನಮಗೆ ಬೇಕಾದಂಥ ಶಕ್ತಿ ಕೊಡ್ತಾನೆ. ಇಲ್ಲಿ ನಾವು ಇಷ್ಟೊತ್ತೆಲ್ಲ ಸತ್ತು ಹೋಗ್ಬೇಕಿತ್ತು. ಯಾಕಂದರೆ ನಾವೆಲ್ಲ ನಮ್ಮ ನದಿಗಳನ್ನು ಹಾಳು ಮಾಡಿ ಆಯಿತು, ನಮ್ಮ ಗಾಳಿಯನ್ನು ಹಾಳು ಮಾಡಿ ಆಯಿತು, ನಮ್ಮ ಮರಗಳನ್ನು ಕಡ್ದಾಯಿತು, ಇನ್ನೇನು ಬಾಕಿ ಇದೆ?
ಹೌದು.
ಏನಿಲ್ಲ. ಇನ್ನು ಮತ್ತೆ ಖಾಲಿ ಹಣವನ್ನು ತಿಂದು ಬದುಕಬೇಕಾದ ಪರಿಸ್ಥಿತಿ ಬರ್ಬೋದು. ಈಗ ಏನು ಏನು ಗೊತ್ತಾಗಿದೆ ನಮಗೆ ಅಂದರೆ, ಈಗ ಹೊಸ ವಿಜ್ಞಾನದಲ್ಲಿ ಏನು ಗೊತ್ತಾಗಿದೆ, ನೀವು ಎಷ್ಟು ನಿಸರ್ಗದ ಹತ್ತಿರ ಹೋಗ್ತೀರಿ ಅಷ್ಟು ಆರೋಗ್ಯದಲ್ಲಿರ್ತೀರಿ ಅಂತ. ಹಾಗಂತ ಎಲ್ಲರೂ ಅಮೆಝಾನ್ forest ಲ್ಲಿ ಹೋಗಿ ನಿಲ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಇಲ್ಲಿದ್ದುಕೊಂಡು ಆದಷ್ಟು ನಿಸರ್ಗದ ಹತ್ತಿರ ಹೇಗೆ ಹೋಗುವುದು ಅಂದರೆ, ಕಣ್ಣಿಗೆ ಒಂದು ಕನ್ನಡಕ ಹಾಕೋದು, ಕಪ್ಪು ಕನ್ನಡಕ ಹಾಕಿ ಆ ನಿಸರ್ಗದಿಂದ ಬಂದಂತಹ ಒಂದು ಏನು ಒಳ್ಳೆ ಶಕ್ತಿ ಇದೆ ಅದು ಒಳಗೆ ಹೋಗಿ ನಮ್ಮ ಪೀನಿಯಲ್ ಗ್ಲ್ಯಾಂಡನ್ನು ಸ್ಟಿಮ್ಯುಲೇಟ್ ಮಾಡಿದರೆ ನಮ್ಮ ಎಂಡೋಕ್ರೈನ್ ಗ್ಲ್ಯಾಂಡ್ಸ್ ಎಲ್ಲ, ಪೀನಿಯಲ್ ಗ್ಲ್ಯಾಂಡ್ ಅಂದರೆ ಈ ಕಂಡಕ್ಟರ್ ಇದ್ದಾಗ ಒಂದು ಆರ್ಕೆಸ್ಟ್ರಾದಲ್ಲಿ ಅವನು ಹೇಗೆ ಹೇಳಿದ ಹಾಗೆ ಎಲ್ಲ ಅವರು ಹೊಡೆಯೋರು ಇರ್ಬೋದು, ಊದುವವರು ಇರ್ಬೋದು, ಎಲ್ಲರೂ ಹೇಗೆ ಒಂದೇ ರೀತಿಯಲ್ಲಿ ಮಾಡ್ತಾರೆ, ಅದೇ ರೀತಿಯಲ್ಲಿ ಎಲ್ಲ ಎಂಡೋಕ್ರೈನ್ ಗ್ಲ್ಯಾಂಡ್ಸ್, ದೇಹದಲ್ಲಿರುವ ಎಲ್ಲ ಎಂಡೋಕ್ರೈನ್ ಗ್ಲ್ಯಾಂಡ್ಸ್ ಈ ನಮ್ಮ ಮೇಲಿನ ಪೀನಿಯಲ್ ಗ್ಲ್ಯಾಂಡ್ಗೆ ಅದು ಹೊಂದಿಕೊಂಡಿದೆ. ಅದು ಮಾಸ್ಟರ್, ಆ ಇದರದ್ದು ಕ್ಯಾಪ್ಟನ್ ಆಫ್ the ship.
okay.
ಹಾಗಿರುವಾಗ ಅಂಥ ಒಂದು ಅಮೂಲ್ಯವಾದ ಡಾಕ್ಟರ್ ಔಷಧವನ್ನು ನಾವು ತ್ಯಜಿಸಿ ಹೋಗಿ ಇಲ್ಲದ್ದನ್ನೆಲ್ಲ ದುಡ್ಡು ಕೊಟ್ಟು ಕನ್ನಡಕ್ಕೆ ಹಾಕೋದು.
ಹ್ಮ್. ಕೃತಕ ಔಷಧಿಗಳು.
ಹಾಗಾಗಿ ಈ ಎರಡನೇದು, ಒಂದನೇದು ಸೂರ್ಯನ ಬೆಳಕು, ಇದರಷ್ಟು ದೊಡ್ಡ ಒಂದು ವೈದ್ಯನೇ ಇಲ್ಲ. ಅಂಥ ಒಂದು ನಾವು ಎಷ್ಟು ಅದರಲ್ಲಿ ಇರ್ಬೋದು, ಆದರೆ ತುಂಬ ಇರಲಿಕ್ಕೆ ಕಷ್ಟ, ಯಾಕಂದರೆ ಅದು ಬಿಸಿ ಆಗ್ತದೆ.
ಹೌದು.
ಹಾಗಾಗಿ ಈಗ ಸೂರ್ಯನ ಕಿರಣವನ್ನೇ ಒಂದು ಸಣ್ಣ ಮೆಷಿನ್ನಲ್ಲಿ ತಂದು ನಾವು ಈ ರೋಗಗಳನ್ನು ಗುಣ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಇದರಿಂದ ತುಂಬ ಸಕ್ಸಸ್ ಆಗಿದೆ. ಎರಡನೇದು ನೀರು. ನೀರಿನಲ್ಲೇ ನಾವಿರುವುದು. ನಮ್ಮ ದೇಹದ ತೊಂಬತ್ತ ಎಂಟು ಶೇಕಡ ಮಾಲಿಕ್ಯೂಲ್ಸ್ ನೀರು, ನಮ್ಮ ದೇಹದ ಎಪ್ಪತ್ತ ಎಂಟು ಶೇಕಡ ತೂಕ ನೀರು. ನಮ್ಮಲ್ಲಿ ಎಲ್ಲ ಇರುವುದು ನೀರಿನಲ್ಲಿ. ನೀರಿಲ್ಲದ್ರೆ ಯಾವ ಪ್ರಕ್ರಿಯೆ ಆಗುವುದಿಲ್ಲ. ಈ ನೀರೇ ನಮ್ಮನ್ನು ಕನೆಕ್ಟ್ ಮಾಡೋದು. ಈ ನೀರು ಕಣದ ಒಳಗೆ ಹಾಗೂ ಕಣದ ಹೊರಗೆ. ಕಣದ ಹೊರಗಿದ್ದದ್ದನ್ನು ಕಣದಿಂದ ಹೊರಗೆ ಆದರೆ ರಕ್ತನಾಳದ ಒಳಗೆ ಮತ್ತು ರಕ್ತನಾಳದ ಹೊರಗೆ ಇರ್ತದೆ. ಹಾಗಾಗಿ intravascular, extravascular, intracellular, extracellular, ಈ ನೀರುಗಳಿಂದ ಆಗ್ತಕ್ಕಂಥ ಎಕ್ಸ್ಚೇಂಜ್, ಅದರಲ್ಲಿ ಬೇಕಾದಂಥ ನಮ್ಮ ಎನ್ಸೈಮ್ಸು, ಬೇಕಾದಂಥ ಆಹಾರದ ಎಕ್ಸ್ಚೇಂಜು, ಆಕ್ಸಿಜನ್ ಎಕ್ಸ್ಚೇಂಜ್, ಇದೆಲ್ಲ ಆಗೋದು ಈ ನೀರಿನ. ನೀರು ಒಂದು ವಾಹನ. ಹಾಗಾಗಿ ನೀರು ಎಷ್ಟು ಮುಖ್ಯ ಅಂದರೆ, ನೀರು ಬೇಕಾದಷ್ಟು ಸಿಕ್ಕದೇ ಇದ್ದರೆ ಡಿಹೈಡ್ರೇಷನ್ ಭಾಳ ಪಕ್ಕ ಆಗ್ತದೆ. ಹಾಗೂ ಬ್ರೈನ್ನ ಸೆಲ್ಸ್ ಡಿಹೈಡ್ರೇಟ್ ಆದ ಕೂಡಲೇ ಇವನ್ ಮತಿ ತಪ್ತದೆ, ಅವನಿಗೆ ಬೋಧಕ್ಷಯ ಆಗ್ತದೆ.
ಓಕೆ.
ಇದೆಲ್ಲ ಆಗ್ಲಿಕ್ಕೆ ಕಾರಣ ಏನು? ಮತ್ತು ನೀರು ಇದ್ದರೆ ಬೇಕಾದಷ್ಟು ಇದ್ದರೆ ಕಣಗಳು ವಯಸ್ಸಾಗುವುದು ಸ್ವಲ್ಪ ಕಮ್ಮಿ ಆಗ್ತದೆ.
ಹ್ಮ್.
ಸೊ ಯಾ ಎಲ್ಲ ದೃಷ್ಟಿಯಿಂದ ನೋಡಿದರೆ ನೀರು ನಮಗೆ ಬಹಳ ಮುಖ್ಯ.
ಓಕೆ.
ಅದೇ ನೀರನ್ನು ಇವತ್ತು ನಾವು ಕಂಪ್ಲೀಟ್ ಹಾಳು ಮಾಡಿದ್ದೇವೆ.
ಹೌದು, ಪರಿಶುದ್ಧವಾದ ನೀರೇ ಸಿಗ್ತಾ ಇಲ್ಲ ನಮ್ಗೆ.
ಎಲ್ಲಿವರೆಗೆ ಬಂದಿದೆ ಅಂದರೆ, ಹೌದು ಪರಿಶುದ್ಧ ಅಲ್ಲ, ಹಾಳಾದ ಆಹಾರ ಆದರೂ ತೊಂದರೆ ಇಲ್ಲ, ಅದು ನೀರು ಸಿಕ್ಕುವುದಿಲ್ಲ. ಈಗ ಇನ್ನೊಂದು ಮಹಾಯುದ್ಧ ಆಗಬೇಕಾದ್ರೆ ಭೂಲೋಕದಲ್ಲಿ ಥರ್ಡ್ ವರ್ಲ್ಡ್ ವಾರ್ ಆಗಬೇಕಾದ್ರೆ ಅದು ನೀರಿಗೆ.
ಅದು ಆ ಎಣ್ಣೆಗಲ್ಲ, ಅದು ಮನುಷ್ಯನಿಗಲ್ಲ, ದುಡ್ಡಿಗಲ್ಲ, ನೀರಿಗೆ.
ಹ್ಮ್
ಯಾಕೆಂದರೆ ಇನ್ನೂ ಸ್ವಲ್ಪ ಒಂದು ಐವತ್ತು ನೂರು ವರ್ಷದಲ್ಲಿ ಕುಡಿಲಿಕ್ಕೆ ನೀರು ಸಿಕ್ಕುವುದು ಕಷ್ಟ ಆಗ್ತದೆ ಜನರಿಗೆ.
ಹೌದು.
ಆ ಪರಿಸ್ಥಿತಿ ಬಂದಿದೆ ಈಗ. ಯಾಕೆ ನಾವು ನೀರನ್ನು ಪೋಲು ಮಾಡ್ತೇವೆ, ಅದನ್ನು ನಾವು ರೀಸೈಕಲ್ ಮಾಡೋದಿಲ್ಲ. ಮಳೆ ಬರ್ತದೆ ಈಗ ನಮ್ಮ ನಮ್ಮ ಊರಿನಲ್ಲಿ, ಮಂಗಳೂರಿನಲ್ಲಿ ಸಾಧಾರಣ ಇನ್ನೂರ ಎಪ್ಪತ್ತರಿಂದ ಮುನ್ನೂರು ಇಂಚು ಮಳೆ ಬರ್ತದೆ.
ಹ್ಮ್
ಅದು ಮಳೆ ನಿಂತು ಈಗ ಡಿಸೆಂಬರ್ನಲ್ಲಿ ಮಳೆ ನಿಂತರೆ ಜಾನ್ವರಿ ಫೆಬ್ರವರಿಗಾಗ ಕುಡಿಲಿಕ್ಕೆ ನೀರಿಲ್ಲ.
ಓಕೆ.
ಈ ನೀರೆಲ್ಲ ಸಮುದ್ರಕ್ಕೆ ಹೋಗ್ತದೆ.
ಹ್ಮ್
ಅದನ್ನು ಯಾರು ನೀರನ್ನು ಪರಿಷ್ಕರಣೆ ಮಾಡಿ ನೀರನ್ನು ಉಪಯೋಗಿಸಿ ಅದನ್ನು ಈ water ಹಾರ್ವೆಸ್ಟಿಂಗ್ ಅಂತ ಹೇಳ್ತೇವೆ, ರೈನ್ ಹಾರ್ವೆಸ್ಟಿಂಗ್ ಅಂತ ಹೇಳ್ತೇವೆ, ಯಾರೂ ಮಾಡೋದಿಲ್ಲ.
ಹ್ಮ್ ಹ್ಮ್
ಯಾಕೆಂದರೆ ಈಗ ನಮಗುಂಟು ನೀರು, ಇಲ್ಲಿರೋ ಕಾರ್ಪೊರೇಷನ್ ಅವರು ಬೈದ್ರೆ ಆಯಿತು ಬರ್ತದೆ ನೀರು ಅಂತ.
ಹ್ಮ್
ಕಾರ್ಪೊರೇಷನ್ ಎಲ್ಲಿಂದ ತರೋದು? ನೀರು ಬೇಕಲ್ವಾ?
ಹೌದು.
ನಾವು ಬೋರ್ವೆಲ್ ಹಾಕ್ತೇವೆ, ಎಷ್ಟು ಜನ ಬೋರ್ವೆಲ್ ಹಾಕ್ಬೋದು?
ಹ್ಮ್
ಅದೇ ನೀರನ್ನೆಲ್ಲ ಬೋರ್ವೆಲ್ ಹಾಕೋದು ನೀವು, ಅದನ್ನು ರೀಪ್ಲೇಸ್ ಮಾಡೋದಿಲ್ಲ ನೀವು. ಆ water ಟೇಬಲ್ ಏನಿದೆ ಚ ನೆಲದ ಅಡಿಯಲ್ಲಿ ಅದನ್ನು ರೀಪ್ಲೇಸ್ ಮಾಡಿದ್ರಲ್ವ ಮೇಲೆ ಬರೋದು, ಅದನ್ನು ಮಾಡೋದಿಲ್ಲ. ಈ ನೀರು ಇದ್ದದ್ದೆಲ್ಲ ಇಷ್ಟು ಮಳೆ ಬರ್ತಲ್ಲ, ಮುನ್ನೂರು ಇಂಚು ಮಳೆ ಬಂದದ್ದು ಮೂರು ತಿಂಗಳಲ್ಲಿ ನೀರಿಲ್ಲ ಅಂದರೆ ಅದರ ಅರ್ಥ ಏನು? ಆ ನೀರೆಲ್ಲ ಸಮುದ್ರಕ್ಕೆ ಹೋಗ್ತದೆ. ಆ ಸಮುದ್ರಕ್ಕೆ ಹೋಗುವಾಗ ಟಾಪ್ ಸಾಯಿಲ್, ಮಣ್ಣಿನ ಮೇಲಿನ ಒಂದು ಪದರೆ ಪದರೆ ಏನಿದೆ ಅದನ್ನು ಹಿಡ್ಕೊಂಡು ಹೋಗ್ತದೆ. ಅದರಲ್ಲಿರುವ ಶಕ್ತಿ ಏನಾದರೂ ನೀವು ಬೆಳೆಸಬೇಕಾದ್ರೆ ಅದೂ ಇಲ್ಲ. ಇದೆಲ್ಲ ನಾವು ಯಾಕೆ ಅಂದರೆ ನಾವು ನಿಸರ್ಗದ ಹತ್ರ ನಾವು ತಲೆ ಹಾಕಲೇ ಇಲ್ಲ. ಈಗೆಲ್ಲ ನಮ್ಮ ಹತ್ರ ದುಡ್ಡು ಕೊಟ್ಟರೆ ಎಲ್ಲ ಸಿಗ್ತದೆ. ಈಗ ನೋಡಿ ಎಲ್ಲಿವರೆಗೆ ಅಂದರೆ, ಈಗ ನಾನು ಹೇಳಿದೆ ಸೂರ್ಯನ ಕಿರಣ, ಇಷ್ಟೊತ್ತು ಸೂರ್ಯನ ಕಿರಣಕ್ಕೆ ದುಡ್ಡು ಕೊಡಬೇಕು ಅಂತಿಲ್ಲ. ಬಹುಶಃ ಇನ್ನೂ ಸೂರ್ಯನ ಕಿರಣಕ್ಕೂ ದುಡ್ಡು ಕೊಡೋ ಪರಿಸ್ಥಿತಿ ಬರ್ತದೆ. ನೀರು ನೋಡಿ, ನೀರು ನಾನು ಚಿಕ್ಕದಿರುವಾಗ ನಮಗೆ ನೀರು ಎಲ್ಲಿಯೂ ಕುಡಿಬೋದು, ನೀರಿಗೇನು ಕಷ್ಟ ಇಲ್ಲ.
ಹ್ಮ್
ಇವತ್ತು ನೀರು ಕುಡಿಬೇಕಾದ್ರೆ ಬಾಟ್ಲಿಯಲ್ಲಿ ಕುಡಿಬೇಕು, ಆ ಬಾಟ್ಲಿಯ ನೀರಿಗೆ ದುಡ್ಡು ಕೊಡಬೇಕು.
ಹ್ಮ್
ಸೊ ದೇವರು ಕೊಟ್ಟಂಥ ಇಂದ ಒಂದು ನೀರನ್ನು ಕೂಡ ನಾವು ದುಡ್ಡು ಮಾಡಿ ಅದರ ದುಡ್ಡು ದುಡ್ಡಿನಿಂದ ಅದನ್ನು ಉಪಯೋಗ ಮಾಡ್ತೇವೆ.
ಹೌದು.
ಆ ದುಡ್ಡಿನಲ್ಲಿ ಕೊಟ್ಟ ನೀರು ಒಳ್ಳೆಯದಾ ಅಂತ ಪ್ರಶ್ನೆ.
ಹ್ಮ್
ಅವ್ರೇನು ಮಾಡ್ತಾರೆ, ಆ ನೀರನ್ನು ಪರಿಷ್ಕರಿಸಬೇಕು ಅಂತ ಆರ್ ಒ ರಿವರ್ಸ್ ಆಸ್ಮೋಸಿಸ್ ಅಂತ ಪ್ರೊಸೀಜರ್ ಮಾಡ್ತಾರೆ. ಹಾಗೆ ಮಾಡಿದರೆ ಆ ನೀರಿನಲ್ಲಿದ್ದ ಎಲ್ಲ ಗುಣ, ಈ ನೀರಿನಲ್ಲಿ ತುಂಬ ಖನಿಜಗಳು ಮತ್ತು ಅದರಲ್ಲಿ ಎಲ್ಲ ತುಂಬ ವಿಷಯಗಳೆಲ್ಲಿವೆ, ಇದನ್ನೆಲ್ಲ ತೆಗೆದು ಡಿಸ್ಟಿಲ್ಡ್ water ಹಾಗೆ ಮಾಡಿ ಬಾಟ್ಲಿಯಲ್ಲಿ ಹಾಕಿ ಕೊಡ್ತಾರೆ.
ಹ್ಮ್ ಹ್ಮ್ ಹೌದು. ಹ್ಮ್
ಅದರದ್ದು ಪಿ ಎಚ್ ಕೂಡ ಚೇಂಜ್ ಆಗ್ತದೆ. ಇದನ್ನು ಕುಡಿದ್ರೆ ಅನಾಹುತ ಬರೋದು ವಿನಃ ಆರೋಗ್ಯ ಬರೋದಿಲ್ಲ.
ಹ್ಮ್ ಹ್ಮ್
ಅದಕ್ಕೆ ಯಾಕೆ ಕಾರಣ? ಈ ನಾವು ಪರಿಷ್ಕರಿಸಿದ ನೀವು ನಾವು ಎಣಿಸೋದು ಆ ನೀರು ಬಹಳ ಒಳ್ಳೆಯದು ಅಂತ, ಅದರಿಂದ ನಮ್ಮ ಟ್ಯಾಪಿನಲ್ಲಿ ಬಂದ ನೀರು ಒಳ್ಳೆಯದು.
ಹ್ಮ್ ಓಕೆ.
ಅದರ ಸ್ವಲ್ಪ ಕ್ರಿಮಿ ಇರ್ಬೋದು, ಕ್ರಿಮಿ ಒಳ್ಳೆಯದು, ಆ ಏನಾಗುವುದಿಲ್ಲ, ಮ ಕ್ರಿಮಿ ಮನುಷ್ಯನ ಏನು ಮಾಡೋದಿಲ್ಲ.
ಹ್ಮ್
ಇದೊಂದು ದೊಡ್ಡ ವ್ಯೂಹ ನಾವು ಮಾಡಿದ್ದು, ಕ್ರಿಮಿಯಿಂದ ಕಾಯಿಲೆ ಬರೋದು.
ಹ್ಮ್
ಯಾವುದೋ ಎಲ್ಲ ಕಾಯಿಲೆ ಬಂದುಕೊಳ್ಳೋ ಒಂದು ಕ್ರಿಮಿ ಹೆಸರು ಹಾಕೋದು ಅದಕ್ಕೆ.
ಹ್ಮ್
ಇನ್ನು ಗಾಳಿಗೀಗ ಇಷ್ಟೊತ್ತು ಗಾಳಿಯನ್ನಾದರೂ ದೇವರು ದೇವರು ಕೊಟ್ಟದರ ಹೀಗೆ ಹೆಸರು. ಈಗ ಹಾಗಲ್ಲ, ನೀನು ಏರ್ಪೋರ್ಟಲ್ಲಿ ಹೋಗು, ಗಾಳಿ ಕೊಡುವಂಥ ಒಂದು ಪಬ್ ಉಂಟು, ಆಕ್ಸಿಜನ್ ಆಕ್ಸಿಜನ್ ಅದಕ್ಕೆ ಅಂತ ಹೇಳ್ತಾರೆ, ಲೌಂಜ್ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಹೋಗಿ ದುಡ್ಡು ಕೊಟ್ಟರೆ ಅವರು ಆಕ್ಸಿಜನ್ ಕೊಡ್ತಾರೆ, ಇದು ಸ್ವಲ್ಪ ಒಳ್ಳೆ ಗಾಳಿ ಅಂತ.
ಒಳ್ಳೆ ಗಾಳಿ ಅಂತ, ಹ್ಮ್
ಅದರಲ್ಲೂ ತಪ್ಪು, ಇದು ಸುಳ್ಳು.
ಓಕೆ.
ಆಕ್ಸಿಜನ್ ಆಗಿ ಕೊಡಬಾರ್ದು, ಆ ಗಾಳಿ ಗಾಳಿಯಾಗಿ ಬರಬೇಕು. ಅದರಲ್ಲಿ ಆಕ್ಸಿಜನ್ ಅಲ್ಲ, ನೈಟ್ರೋಜನ್ ಉಂಟು, ಕಾರ್ಬನ್ ಡೈಆಕ್ಸೈಡ್ ಉಂಟು, ಸ್ವಲ್ಪ ಡಸ್ಟ್ ಉಂಟು, ಎಲ್ಲ ಉಂಟು, ಅದು ಗಾಳಿ.
ಹ್ಮ್
ಈ ಆಕ್ಸಿಜನ್ ಆಗಿ ಕೊಟ್ಟರೆ ಆಕ್ಸಿಜನ್ ಒಳ್ಳೇದಲ್ಲ. ನಾವು ಎಣಿಸೋದು ಆಕ್ಸಿಜನ್ ಭಾಳ ಒಳ್ಳೇದಂತ ಇಲ್ಲ. ನಾವು ಇಲ್ಲಿ ಸಾಧಾರಣ ಒಂದು ಎಪ್ಪತ್ತು ಎಂಬತ್ತು ತೊಂಬತ್ತು ವರ್ಷದವರೆಗೆ ಬದುಕ್ಬೋದು.
ಹ್ಮ್
ಋಷಿಮುನಿಗಳಲ್ಲಿ ಹಿಮಾಲಯದಲ್ಲಿ ನೂರು ನೂರ ಹತ್ತು ನೂರಿಪ್ಪತ್ತು ವರ್ಷ ಬದುಕ್ತಾರೆ.
ಬದುಕು
ಏನು ವ್ಯತ್ಯಾಸ? ನಮಗೆ ಇಲ್ಲಿ ಸಿ ಲೆವೆಲ್ನಲ್ಲಿ, ಇಲ್ಲಿ ಸಿ ಲೆವೆಲ್ ಅಲ್ಲ, ಇದು ಬೆಂಗಳೂರು ಸಿ ಲೆವೆಲ್ ಅಲ್ಲ, ಇಲ್ಲಿ ಸಾಧಾರಣ ಮೂರು ಸಾವಿರ ಫೀಟ್ ಮೇಲೆ.
ಹ್ಮ್ ಹ್ಮ್
ನಮ್ಮ ಮಂಗಳೂರಿನಲ್ಲಿ ಸಿ ಲೆವೆಲ್ನಲ್ಲಿ ನಮಗೆ ಹಂಡ್ರೆಡ್ ಪರ್ಸೆಂಟ್ ಆಕ್ಸಿಜನ್ ಗಾಳಿಯಲ್ಲಿ ಸಿಗ್ತದೆ.
ಹ್ಮ್
ಅವರಿಗೆ ಹಿಮಾಲಯದಲ್ಲಿ ಒಂದು ಐವತ್ತು ಅರುವತ್ತು ಪರ್ಸೆಂಟ್ ಮಾತ್ರ ಆಕ್ಸಿಜನ್ ಸಿಕ್ಕೋದು.
ಹ್ಮ್
ಆಕ್ಸಿಜನ್ ಕಮ್ಮಿ ಸಿಕ್ಕಿದರೆ ಅದು ಹಾರ್ಟನ್ನು ತುಂಬ ಕಾಲ ದೂಡ್ತದೆ, ಅದಕ್ಕೆ ಸ್ಟಿಮ್ಯುಲೇಟ್ ಮಾಡಿ ಅದಕ್ಕೆ ಬಹಳ ಒಳ್ಳೆಯದು.
ಓಕೆ ಹ್ಮ್
ಹಾಗಾಗಿ ಅವರಿಗೆ ಹೈಪಾಕ್ಸಿ ಸ್ಟಿಮ್ಯುಲೇಷನ್ ಇರುವುದರಿಂದ ಅವರು ತುಂಬ ಬದುಕ್ತಾರೆ.
ಹ್ಮ್
ಹಾಗಾಗಿ ಆಕ್ಸಿಜನ್ಗೆ ದುಡ್ಡು ಕೊಟ್ಟು ಹೋಗಿ ತೆಕ್ಕೊಳ್ಳೋದು ಒಳ್ಳೆ ಐಡಿಯಾ ಅಲ್ಲ.
ಹ್ಮ್
ಆದರೆ ಅದನ್ನು ಮಾಡ್ತಾರೆ, ಯಾಕಂದರೆ ತೋರಿಸ್ತಾರೆ hundred percent oxygen, come get refreshed.
ಹ್ಮ್
ಒಂದು ಸಲ ಅಲ್ಲಿ ಹೋದ ಕೂಡಲೇ ಎಲ್ಲ ಗುಣ ಆಗ್ತಂತೆ.
ಹ್ಮ್
ಸೊ ಎಲ್ಲ ಅಲ್ಲಿಗೆ ಹೋಗ್ತಾರೆ, ಅದಕ್ಕೆ ದುಡ್ಡು ಕೊಡ್ತಾರೆ. ನೋಡಿ, ಇದೆಲ್ಲ ನಾವು ಏನು ಮಾಡ್ತೇವೆ, ಮನುಷ್ಯನನ್ನು ನಿಸರ್ಗದಿಂದ ದೂರ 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 ಕೊಂಡೋಗೋದು.
ಹ್ಮ್
ನಿಸರ್ಗದ ದೂರ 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 ಕೊಂಡೋದಾಗೆ ಕಾಯಿಲೆ ಹೆಚ್ಚು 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 ಆಗ್ತದೆ.
ಹ್ಮ್
ನಿಸರ್ಗದ ಹತ್ತಿರ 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 ತಂದು ಅಮೆಝಾನ್ forest ನಲ್ಲಿ ಕಾಡು ಜನಾಂಗಕ್ಕೆ ಏನು ಕಾಯಿಲೆ ಇಲ್ಲ, ಏನು ಕಾಯಿಲೆ ಇಲ್ಲ, ನೆಗಡಿ ಇಲ್ಲ, ಕ್ಯಾನ್ಸರ್ ಇಲ್ಲ, ಮತ್ತೇನು ಬೇಕು?
ಹ್ಮ್ ಹ್ಮ್.